ಕ್ಷೇತ್ರಾಧಿಪತಿಯಾದ ಶ್ರೀ ದಾನಮ್ಮ ದೇವಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಇವತ್ತಿನ ದಿವಸ ಈ ದಾನಮ್ಮ ದೇವಿಯ ಟ್ರಸ್ಟ್ ಕಚೇರಿಯಲ್ಲಿ ಆಗಮಿಸಿದಂತ ಚಮಖಂಡಿಯ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾನು ಆರ್ಥಿಕವಾದಂತಹ ಸ್ವಾಗತವನ್ನು ಬಯಸುತ್ತೇನೆ ಪ್ರತಿ ವರ್ಷದಂತೆ ಈ ವರ್ಷ ಸಹಿತ ಕರ್ನಾಟಕ ರಾಜ್ಯ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಇದರ ನಗರ ಘಟಕವಾದಂತಹ ಜುಮಖಂಡಿ ನಗರ ಘಟಕ ಮತ್ತು ತಾಲೂಕಾ ಘಟಕದ ವತಿಯಿಂದ ಜುಮಖಂಡಿಯ ಬಣಜಿಗ ಸಮಾಜದ ಪ್ರತಿಭಾವತ ವಿದ್ಯಾರ್ಥಿಗಳನ್ನ ಸನ್ಮಾನಿಸುವ ಹಾಗೂ ಇತರ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಮಹಣೀಯರನ್ನು ಸಹಿತ ಸನ್ಮಾನಿಸುವ ಕಾರ್ಯಕ್ರಮವನ್ನ ದಿನಾಂಕ ಆ ಹದಿನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಶ್ರೀ ದಾನಮ್ಮ ದೇವಿ ಸಮುದಾಯ ಭವನದಲ್ಲಿ ನಾಕ ಕುಶನೂರು ರಸ್ತೆ ಜಮಖಂಡಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಈ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮದ ಈ ವರ್ಷದ ಅಧ್ಯಕ್ಷರನ್ನ ಸನ್ಮಾನ ಶ್ರೀ ಉಮೇಶ್ ಬಸವರಾಜ್ ಬಾಂಗಿ ಆಯ್ಕೆ ಮಾಡಲಾಗಿದೆ ಅದೇ ರೀತಿಯಾಗಿ ಸಂಜಯ್ ಶಿವಪ್ಪ ಕಂಠನವಾಡಿ ಅವರನ್ನ ಉಪಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ರುದ್ದಪ್ಪ ಜರ್ಲಿ ಅವರನ್ನ ಪ್ರಧಾನ ಕಾರ್ಯದರ್ಶಿಗಳಾಗಿ ಹಾಗೂ ಬಸವರಾಜ್ ಚನ್ನಲ್ಲಪ್ಪ ನರಗುಂದಿ ಅವರನ್ನ ಸಹ ಕಾರ್ಯದರ್ಶಿಗಳಾಗಿ ಮುರುಗೋಡು ವಿರಪಾಕ್ಷಪ್ಪ ಕಲ್ಯಾಣ್ ಶೆಟ್ಟಿ ಅವರನ್ನ ಸಂಘಟನಾ ಕಾರ್ಯದರ್ಶಿಗಳಾಗಿ ಹಾಗೂ ಶಿವಾನಂದ್ ಮುರುಗಪ್ಪ ಪುರಿ ಇವರನ್ನ ಖಜಾಂಜಿಯಾಗಿ ಸಮಾಜದ ಎಲ್ಲ ಬಾಂಧವರು ಆಯ್ಕೆ ಮಾಡಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಜಮಖಂಡಿಯ ಪ್ರಸ್ತುತ ವರ್ಷದ ಎಸ್ ಎಸ್ ಎಲ್ ಸಿಯಲ್ಲಿ ಯಲ್ಲಿ ನಮ್ಮ ಸಮಾಜದ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಂತ ವಿದ್ಯಾರ್ಥಿಗಳನ್ನು ನಾವು ಈ ಕಾರ್ಯಕ್ರಮದಲ್ಲಿ ಆ ಅವ್ರನ್ನ ಸನ್ಮಾನ ಮಾಡುವಂತಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಅವರು ಅವರು ಮತ್ತು ಅವರ ಪಾಲಕರು ಅವರು ತಮ್ಮ ಹೆಸರುಗಳನ್ನ ಹನ್ನೆರಡನೇ ತಾರೀಕು ಸಾಯಂಕಾಲ ಐದು ಗಂಟೆ ಒಳಗಾಗಿ ಬಂದಾಯಿಸ್ ಸಹಿತ ನಾವು ಅವರನ್ನ ಈ ಮೂಲಕ ನಾವು ವಿನಂತಿಸಿಕೊಂಡು ವಿನಂತಿಸ್ಕೊಟ್ಟೇವೆ ಆಮೇಲೆ ಈ ಕಾರ್ಯಕ್ರಮಕ್ಕೆ ಜಮಖಂಡಿಯ ಆ ಪುತ್ತಿನಕಿ ಮಠದ ಪೂಜ್ಯರಾದಂತ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನಿಧ್ಯವನ್ನು ವಹಿಸ್ತಾ ಇದ್ದಾರೆ ಅದೇ ಪ್ರಕಾರ ಒಲೆ ಮಠದ ಪೂಜ್ಯಶ್ರೀ ಆನಂದ್ ದೇವರು ಸಹಿತ ಬಿ ಯು ಸಾನಿಧ್ಯವನ್ನ ವಹಿಸ್ತಾ ಇದ್ದಾರೆ ಆಮೇಲೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕ ರಾಜ್ಯ ವನಿಜಿಗ ಸಮಾಜ ಕ್ಷಮಾಪತಿ ಸಂಘ ಎಸ್ಟರ್ ಬೆಂಗಳೂರು ಇದರ ನೂತನ ಶ್ರೀ ಮಲ್ಲಿಕಾರ್ಜುನ್ ಹೂಡ್ಗಿ ಅವರು ಬಿಜಾಪುರವರು ವಹಿಸಲಿದ್ದಾರೆ ಆಮೇಲೆ ಸಮಾರಂಭದ ಅಧ್ಯಕ್ಷತೆಯನ್ನ ಈ ಪ್ರತಿಭಾ ಪುರಸ್ಕಾರ ಸಮಿತಿ ಅಧ್ಯಕ್ಷರಾದ ಸಂಬಂಧ ಶ್ರೀ ಉಮೇಶ್ ಬಸವರಾಜ್ ಬಾಂಜೇ ಅವರು ವಹಿಸಲಿದ್ದಾರೆ ಆಮೇಲೆ ಮುಖ್ಯ ಅತಿಥಿಗಳಾಗಿ ಮುಮಖಂಡಿಯ ಜನಪ್ರಿಯ ಶಾಸಕರಾದಂತಹ ಸನ್ಮಾನ ಶ್ರೀ ನಾಡೋಜ್ ಜಗದೀಶ್ ಶ್ರೀ ಗುಡಗುಂಟಿ ಅವರು ಆಗಮಿಸಲಿದ್ದಾರೆ ಅದೇ ಪ್ರಕಾರ ಮಾಜಿ ಶಾಸಕರಾದ ಸನ್ಮಾನ ಶ್ರೀ ಆನಂದ್ ಶ್ರೀ ನಾಪೋಡು ಸಹ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಆಮೇಲೆ ನಮ್ಮ ಜಮಖಂಡಿ ದೇವ ಜಮಖಂಡಿಯ ಶ್ರೀ ದಾನಮಾದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಹಾಗೂ ಗಣಜಿಗ ಸಮಾಜದ ನಗರ ಘಟಕದ ಅಧ್ಯಕ್ಷರಂತಹ ಸನ್ಮಾನ ಶ್ರೀ ಜಿ ಆರ್ ಅಮನ್ಪುರ್ ಅವರು ಸಹಿತ ಆ ಮುಖ್ಯ ಅತಿಥಿಗಳಾಗಲಿದ್ದಾರೆ ಆಮೇಲೆ ಸನ್ಮಾನ್ಯ ಶ್ರೀ ಶಿವಾನಂದ್ ಬಿದಿರಿ ಕರ್ನಾಟಕ ರಾಜ್ಯ ವನಜೀವಕ್ಷೇಮ ಅಭಿವೃದ್ಧಿ ಸಂಘ ರವಿಶ್ರೀ ಬೆಂಗಳೂರು ಇದರ ನೂತನ ಪ್ರಧಾನ ಕಾರ್ಯದರ್ಶಿಗಳಾದಂತ ಸನ್ಮಾನ ಶ್ರೀ ಶಿವಾನಂದ್ ಬಿದಿರಿ ಅವರು ಸಹ ಆಗಮಿಸಲಿದ್ದಾರೆ ಆಮೇಲೆ ಬಾಗಲಕೋಟೆ ಜಿಲ್ಲೆಯ ಪ್ರತಿನಿಧಿಯಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಪ್ಪ ನಿ ಶಿರೋ ಇವರು ಕರ್ನಾಟಕ ರಾಜ್ಯ ವನಜೀವಕ್ಷೇಮಾಭಿವೃದ್ಧಿ ಸಂಘ ರವಿಶ್ರೀ ಬೆಂಗಳೂರು ಇವರ ಇದರಲ್ಲಿ ನೂತನ ಸಹ ಕಾರ್ಯದರ್ಶಿಗಳ ಆಗಿ ಆಯ್ಕೆಯಾಗಿದ್ದಾರೆ ಅವ್ರನ್ನು ಸಹ ಈ ಸಂದರ್ಭದಲ್ಲಿ ನಾವು ಆಮಂತ್ರ ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಬಣಿಜ ಕ್ಷೇಮಾಭಿವೃದ್ಧಿ ಸಂಘ ಜಮ್ ರಿಜಿಸ್ಟರ್ ಬೆಂಗಳೂರು ಇದರ ತಾಲೂಕು ಜಮಖಂಡಿ ತಾಲೂಕಾ ಘಟಕದ ಅಧ್ಯಕ್ಷರಾದಂತ ನಾನು ಸನ್ಮಾನ ಶ್ರೀ ಚನ್ನಪ್ಪ ಎಸ್ ಬಾಂಗಿ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದೇನೆ ಆಮೇಲೆ ಇನ್ನೂರ ಮುಖ್ಯ ಅತಿಥಿಗಳಾಗಿ ಬಾಪೂಜಿ ಸೋಮವಾರ ಸಹಕಾರಿ ನಿಯಮಿತ ಬಾಗಲಕೋಟೆ ಇದರ ಮುಖ್ಯ ಕಾರ್ಯನಿರ್ವಾಧಿಕಾರಿಯಾದ ಸಂಬಂಧ ಶ್ರೀ ಶ್ರೀ ಎಸ್ ಶ್ರೀಶಲ್ ಮೋರ್ಗಿಯವರು ಸಹ ಭಾಗವಹಿಸಲಿದ್ದಾರೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಎಲ್ಲ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯನ್ನ ಮಾಡಲಿದ್ದಾರೆ ಆಮೇಲೆ ಇವು ಈ ಕಾರ್ಯಕ್ರಮ ನಾವು ಮಾಡುವ ಉದ್ದೇಶಕ್ಕೆ ತಂದ್ರ ಸಮಾಜದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಗೌರವ ಸಲ್ಲಿಸುವ ಮೂಲಕ ಇತರ ವಿದ್ಯಾರ್ಥಿಗಳು ಸಹಿತ ಅವರಂತೆ ಸಹಿತ ಪ್ರತಿಭಾನ್ವಿತರಾಗ್ಲಿ ಆಮೇಲೆ ಸಮಾಜದ ಮತ್ತು ದೇಶದ ಅಭಿವೃದ್ಧಿಗಾಗಿ ಅವರು ತಮ್ಮ ತಮದಾದ ಕೊಡುಗೆಯನ್ನು ಕೊಡಲಿ ಅನ್ನುವ ಉದ್ದೇಶದಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನಾವು ಬಂದಿದ್ದೇನೆ ಆಮೇಲೆ ಇದರಲ್ಲಿ ವಿಶೇಷವಾಗಿ ನಮ್ಮ ಸಮಾಜದವರು ಏನಾದರೂ ವಿಶೇಷ ಸಾಧನೆಯನ್ನು ಮಾಡಿದ್ರ ಅವಧಾಹಣವಾಗಿ ಡಾಕ್ಟರೇಟ್ ಇರಬಹುದು ಅಥವಾ ಬೇರೆ ಸೈನಿಕ ಸ್ಕೂಲ್ ಅಲ್ಲಿ ಇದನ್ನು ಪಡೆದಿರಬಹುದು ಅಥವಾ ಬೇರೆ ಯಾವುದೇ ಒಂದು ಒಳ್ಳೆಯ ಸ್ಥಾನವನ್ನು ಹೊಂದಿದ್ರೆ ಸಹಿತ ಅವ್ರೂ ಸಹ ಈ ಸಂದರ್ಭದಲ್ಲಿ ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದೆ ಆಮೇಲೆ ನಮ್ಮ ಸಮಾಜದಲ್ಲಿ ಸಮಾಜ ಸೇವೆಯನ್ನು ಗೈದಂತ ಮತ್ತು ಆ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡಿದಂತ ಅವ್ರಿಗೆ ತಮ್ಮ ಅಂತಿಮವಾಗಿ ನಮ್ಮಲ್ಲಿ ಸಹಿತ ಒಂದು ಆ ಒಂದು ಪ್ರಶಸ್ತಿಯನ್ನ ಕೊಡುವ ಮೂಲಕ ಸನ್ಮಾನವನ್ನು ಮಾಡ್ತಾ ಇದ್ದೇವೆ ಜೀವಮಾನದ ಪ್ರಶಸ್ತಿ ಅಂತ ಹೇಳಿ ಇಬ್ಬರಿಗೆ ನಾವು ಪ್ರತಿ ವರ್ಷ ಸನ್ಮಾನ ಮಾಡುವುದು ಅಂತ ಅವ್ರನ್ನು ಗೌರವಿಸ್ತಾ ಇದ್ದೀವಿ ಆಮೇಲೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಗಣಜಿಗ ಸಮಾಜದ ಮಹಿಳಾ ಮಂಡಳ ಸದಸ್ಯರು ಆಮೇಲೆ ಎಲ್ಲ ಯುವಕ ಮಿತ್ರರು ಆಮೇಲೆ ವಿವಿಧ ಆ ಹಣಕಾಸು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಆಮೇಲೆ ಮಾನ್ಯರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಈ ಕಾರ್ಯಕ್ರಮದ ಯಶಸ್ವಿಗೆ Tama, mampu, mada mitra tau.